ಸೆಪ್ಟೆಂಬರ್ ಕ್ರಾಂತಿ ಕೂಡ ಆಗುತ್ತಾ ಸರ್? ಸೆಪ್ಟೆಂಬರ್ ಕೂಡ ಹತ್ತಿರವಾಗ್ತಾ ಇದೆ. ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾದರೂ ಬದಲಾವಣೆ ಆಗುವಂತಹ ಸಂಭವ ಇದೆಯಾ?
ಅದೇ ರಾಜಣ್ಣವ್ರು ಹೇಳ್ಯಾರಲ್ಲ, ಕ್ರಾಂತಿ ಆಗೇ ಆಗ್ತೈತೆ ಆಗ್ತೈತಿ, ಯಾವ ಕ್ರಾಂತಿ ಆಗ್ತೈತೋ ಪ್ಲಾಫ್ ಆಗ್ತೈತೋ ಗೊತ್ತಿಲ್ಲ. ನಾವು ಕಾಯ್ದು ನೋಡ್ಲಾಕತ್ತೀವಿ. ಒಟ್ಟು ಒಟ್ಟಾರೆ ನನಗೆ ಅನ್ನಿಸ್ತದೆ, ನಾಳೆ ಅಗ ಆಗಸ್ಟ್ ಹನ್ನೊಂದಕ್ಕೇನು ಅಧಿವೇಶನ ಪ್ರಾರಂಭ ಆಗ್ತದಲ್ಲ, ಕಾಂಗ್ರೆಸ್ನಲ್ಲಿ ದೊಡ್ಡ ಚರ್ಚೆ ಮಾತ್ರ ಪ್ರಾರಂಭ ಆಗ್ತದೆ. ಅಧಿವೇಶನ ಮುಗಿದ್ರೊಳಗಾಗಿ ದೊಡ್ಡ ಸ್ಫೋಟ ಆದ್ರೂ ಆಶ್ಚರ್ಯ ಇಲ್ಲ.
ಓಕೆ ಓಕೆ
ಯಾಕಂದ್ರೆ ಅವರು ಊಟಕ್ಕೆ ಕರೆಯೋರೆ. ಈಗ ಮುಖ್ಯಮಂತ್ರಿಗಳು ಎಮ್ ಎಲ್ ಎಗಳನ್ನು ಕರೆದು ಐವತ್ತು ಕೋಟಿ ರೂಪಾಯಿ ಕೊಡ್ತಾ ಇದ್ದೀನಿ ನನ್ನ ಜೊತೆಗಿರಿ ಅಂತೇಳಿ ಈಗ ಮೂರು ದಿವಸದಿಂದ ಮೀಟಿಂಗ್ ಮಾಡ್ತಾಯಿದ್ದಾರೆ. ಪಾಪ ಡಿ ಕೆ ಶಿವಕುಮಾರ್ ಕರೆದೇ ಇಲ್ಲ.
ಹ್ಞೂ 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 ಹ್ಞೂ
ಹ್ಞೂ ಹೀಗಾಗಿ ಅಲ್ಲಿಗೆ ಕಚ್ಚಾಟ ಮುಂದೆ ಮೊನ್ನೆ ಮೈಸೂರಿನ ಸ ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ರು, ಯಾರು ವೇದಿಕೆ ಮೇಲೆಲ್ಲ ಅವ್ರನ್ನ ಹೆಸರು ತಗೋದಿಲ್ಲ ಅಂದರು. ಅಂದರೆ ಭಾಳ ದಿನ ದಿವಸಕ್ಕೆ ದಿವಸ ಕಾಂಗ್ರೆಸ್ನಲ್ಲಿ ಬಿರುಕು ಹೆಚ್ಚಾಕೋಗ್ತಾ ಹೋಗ್ತಾ ಇದೆ.
ಶಾಸಕರು ಸಚಿವರು ಸಭೆ ಮಾಡ್ತಾ ಇದ್ದಾರೆ ಸರ್ ಜಿಲ್ಲಾವಾರು.
ಮಾಡಲಿ ಅದು ನೋಡ್ರಿ, ಅವರು ಒಟ್ಟು ಗುಂಪು ಕಟ್ಕೊಂಡಿದ್ದಾರೆ. ಒಂದು ಸಿದ್ದರಾಮಯ್ಯ ಗುಂಪು, ಒಂದು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಗುಂಪು, ಒಂದು ಡಿ ಕೆ ಶಿವಕುಮಾರ್ ಗುಂಪು. ಮೂರು ಗುಂಪುಗಳು ಅವರು ಸಭೆ ಮಾಡೋರೆ. ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದಿದ್ದರು ಬಿಜಾಪುರಕ್ಕೆ, ಅವರು ಎಂ ಬಿ ಪಾಟೀಲ್ರ ಒಂದು ಕಾರ್ಯಕ್ರಮಕ್ಕೆ.
ಹ್ಞೂ ಹ್ಞೂ ಹೌದು.
ಅಲ್ಲಿ ಹೇಳಿದ್ರು, ನಾನು ಮುಖ್ಯಮಂತ್ರಿ ಹಿಂದೆ ಆಗೊಂದು ತಪ್ಪಿಸಿದ್ರು ಅಂತ ಹೇಳಿ. ಅಂದರೆ ಇವತ್ತು ಖರ್ಗೆ ಅವ್ರಿಗೂ ಇನ್ನೂ ಅಪೇಕ್ಷೆ ಇದೆ, ನಾನು ಮುಖ್ಯಮಂತ್ರಿ ಮಾಡಲಿ ಅಂತೇಳಿ. ಪಾಪ ಅವರು ಅವರು ಭಾಳ ಹಿರಿಯರದಾರೆ, ಅವ್ರೂ ಸಹ ಹೋರಾಟ ಮಾಡ್ತಾಯಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಹೋರಾಟ ಮಾಡೋ ಮುಂದೆ ಇಲ್ಲಿ ಗುಂಪುಗಳಿಗೆ ಯಾರು ಕ್ಯಾರೆ ಅಂತಾರೆ.
ಸೆಪ್ಟೆಂಬರ್ ಕ್ರಾಂತಿ ಕೂಡ ಆಗುತ್ತಾ ಸರ್? ಸೆಪ್ಟೆಂಬರ್ ಕೂಡ ಹತ್ತಿರವಾಗ್ತಾ ಇದೆ. ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾದರೂ ಬದಲಾವಣೆ ಆಗುವಂತಹ ಸಂಭವ ಇದೆಯಾ?
ಅದೇ ರಾಜಣ್ಣವ್ರು ಹೇಳ್ಯಾರಲ್ಲ, ಕ್ರಾಂತಿ ಆಗೇ ಆಗ್ತೈತೆ ಆಗ್ತೈತಿ, ಯಾವ ಕ್ರಾಂತಿ ಆಗ್ತೈತೋ ಪ್ಲಾಫ್ ಆಗ್ತೈತೋ ಗೊತ್ತಿಲ್ಲ. ನಾವು ಕಾಯ್ದು ನೋಡ್ಲಾಕತ್ತೀವಿ. ಒಟ್ಟು ಒಟ್ಟಾರೆ ನನಗೆ ಅನ್ನಿಸ್ತದೆ, ನಾಳೆ ಅಗ ಆಗಸ್ಟ್ ಹನ್ನೊಂದಕ್ಕೇನು ಅಧಿವೇಶನ ಪ್ರಾರಂಭ ಆಗ್ತದಲ್ಲ, ಕಾಂಗ್ರೆಸ್ನಲ್ಲಿ ದೊಡ್ಡ ಚರ್ಚೆ ಮಾತ್ರ ಪ್ರಾರಂಭ ಆಗ್ತದೆ. ಅಧಿವೇಶನ ಮುಗಿದ್ರೊಳಗಾಗಿ ದೊಡ್ಡ ಸ್ಫೋಟ ಆದ್ರೂ ಆಶ್ಚರ್ಯ ಇಲ್ಲ.
ಓಕೆ ಓಕೆ
ಯಾಕಂದ್ರೆ ಅವರು ಊಟಕ್ಕೆ ಕರೆಯೋರೆ. ಈಗ ಮುಖ್ಯಮಂತ್ರಿಗಳು ಎಮ್ ಎಲ್ ಎಗಳನ್ನು ಕರೆದು ಐವತ್ತು ಕೋಟಿ ರೂಪಾಯಿ ಕೊಡ್ತಾ ಇದ್ದೀನಿ ನನ್ನ ಜೊತೆಗಿರಿ ಅಂತೇಳಿ ಈಗ ಮೂರು ದಿವಸದಿಂದ ಮೀಟಿಂಗ್ ಮಾಡ್ತಾಯಿದ್ದಾರೆ. ಪಾಪ ಡಿ ಕೆ ಶಿವಕುಮಾರ್ ಕರೆದೇ ಇಲ್ಲ.
ಹ್ಞೂ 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 ಹ್ಞೂ
ಹ್ಞೂ ಹೀಗಾಗಿ ಅಲ್ಲಿಗೆ ಕಚ್ಚಾಟ ಮುಂದೆ ಮೊನ್ನೆ ಮೈಸೂರಿನ ಸ ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ರು, ಯಾರು ವೇದಿಕೆ ಮೇಲೆಲ್ಲ ಅವ್ರನ್ನ ಹೆಸರು ತಗೋದಿಲ್ಲ ಅಂದರು. ಅಂದರೆ ಭಾಳ ದಿನ ದಿವಸಕ್ಕೆ ದಿವಸ ಕಾಂಗ್ರೆಸ್ನಲ್ಲಿ ಬಿರುಕು ಹೆಚ್ಚಾಕೋಗ್ತಾ ಹೋಗ್ತಾ ಇದೆ.
ಶಾಸಕರು ಸಚಿವರು ಸಭೆ ಮಾಡ್ತಾ ಇದ್ದಾರೆ ಸರ್ ಜಿಲ್ಲಾವಾರು.
ಮಾಡಲಿ ಅದು ನೋಡ್ರಿ, ಅವರು ಒಟ್ಟು ಗುಂಪು ಕಟ್ಕೊಂಡಿದ್ದಾರೆ. ಒಂದು ಸಿದ್ದರಾಮಯ್ಯ ಗುಂಪು, ಒಂದು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಗುಂಪು, ಒಂದು ಡಿ ಕೆ ಶಿವಕುಮಾರ್ ಗುಂಪು. ಮೂರು ಗುಂಪುಗಳು ಅವರು ಸಭೆ ಮಾಡೋರೆ. ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದಿದ್ದರು ಬಿಜಾಪುರಕ್ಕೆ, ಅವರು ಎಂ ಬಿ ಪಾಟೀಲ್ರ ಒಂದು ಕಾರ್ಯಕ್ರಮಕ್ಕೆ.
ಹ್ಞೂ ಹ್ಞೂ ಹೌದು.
ಅಲ್ಲಿ ಹೇಳಿದ್ರು, ನಾನು ಮುಖ್ಯಮಂತ್ರಿ ಹಿಂದೆ ಆಗೊಂದು ತಪ್ಪಿಸಿದ್ರು ಅಂತ ಹೇಳಿ. ಅಂದರೆ ಇವತ್ತು ಖರ್ಗೆ ಅವ್ರಿಗೂ ಇನ್ನೂ ಅಪೇಕ್ಷೆ ಇದೆ, ನಾನು ಮುಖ್ಯಮಂತ್ರಿ ಮಾಡಲಿ ಅಂತೇಳಿ. ಪಾಪ ಅವರು ಅವರು ಭಾಳ ಹಿರಿಯರದಾರೆ, ಅವ್ರೂ ಸಹ ಹೋರಾಟ ಮಾಡ್ತಾಯಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಹೋರಾಟ ಮಾಡೋ ಮುಂದೆ ಇಲ್ಲಿ ಗುಂಪುಗಳಿಗೆ ಯಾರು ಕ್ಯಾರೆ ಅಂತಾರೆ.
ಹ್ಞೂ ಹ್ಞೂ Okay sir, thank you. ಇದಿಷ್ಟು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಚಿದಾನಂದ ದ್ರಾಪುರ್ಮಠ್, Vishwavani TV, ಬೆಂಗಳೂರು.